நம்ம இது ಮಹಾಬಲಿಪುರ ಫೋನ அந்த கல்வெட்டை நான் படுக்கிறேன். ஏன்னா ரிலே இது இருக்குது, ரிலேஷன்ஷிப் இருக்குது, ಸಿಮಿಲಾರಿಟಿ இருக்குது. ಅದಕ್ಕೆ ಅರ್ಲಿ ಚಲವ ಪಲ್ಲವ ಸ್ಕ್ರಿಪ್ಟೇ ಡಿಫರೆಂಟು, ಲೇಟರ್.
ನಮಸ್ಕಾರ. ನಾವೀಗ ತುಮಕೂರು ತಾಲೂಕಿನ ಹೊನ್ನುಡಿಕೆ ಗ್ರಾಮದ ಹೊರಭಾಗದಲ್ಲಿ ಜಲಗಾರದಿಬ್ಬ ಎನ್ನುವ ಸ್ಥಳದಲ್ಲಿದ್ದೀವಿ. ಇಲ್ಲಿ ಗಂಗರ ಕಾಲದ ಶ್ರೀಪುರುಷನ ಕಾಲಕ್ಕೆ ಸೇರುವಂತ ಒಂದು ಶಾಸನ ಇದೆ. ಈ ಶಾಸನದ ಬಗ್ಗೆ ನನ್ನ ಗುರುಗಳು ನರಸಿಂಹನ್ ಸರ್ ಅವರು ಆ ಸ್ವಲ್ಪ ವಿಸ್ತಾರವಾಗಿ ಅದ್ರ ಬಗ್ಗೆ ಹೇಳಬೇಕು ಅಂತ ನಾನು ಕೇಳ್ಕೊಂತೀನಿ.
ಎಲ್ಲರಿಗೂ ನಮಸ್ಕಾರ. ಒಂದು ಪ್ರಮುಖವಾಗಿರತಕ್ಕಂಥ ನಮ್ಮ ಶಾಸನ ಸಮುದಾಯದಲ್ಲಿ ತುಂಬಾ ವಿಶಿಷ್ಟವಾಗಿರತಕ್ಕಂಥ ಒಂದು ಶಾಸನ ಈ ಜಲಗಾರದಿಬ್ಬದ ಶಾಸನ. ಯಾರನ್ನ ವಿಶೇಷವಾಗಿ ಕೊಂಗಣಿವರ್ಮ ಮಹಾರಾಜಾಧಿರಾಜ ಅಂತ ನಾವು ಕರಿತೇವೆ ಅಂತ ಶ್ರೀಪುರುಷನ ಕಾಲಕ್ಕೆ ಸೇರಿರ್ತಕ್ಕಂಥದ್ದು. ಶ್ರೀಪುರುಷ ಆತ ತನ್ನ ಆ, ಚಿಕ್ಕಪ್ಪ, ಆ ಚಿಕ್ಕಪ್ಪನಾಗಿರತಕ್ಕಂಥ ಶಿವಮಾರ ಎರೆಯಪ್ಪೂರ್ ಆತ ಈ ಹೊನ್ನುಡಿಕೆ ಗ್ರಾಮದ ದೇವಿಗೆ ಅಂತಂದ್ರೆ ಆ ದೇವಿಯನ್ನ ಇಲ್ಲಿ ಭಟ್ಟಾರಕಿ ಅಂತ ಕರಿತಿದ್ದಾರೆ. ಹೊನ್ನುಡಿಕೆಯ ಭಟ್ಟಾರಕಿ ಅಂತ ಕರಿತಿದ್ದಾರೆ. ಆ ಭಟ್ಟಾರಕಿಗೆ ಸುಗ್ಗಿಯೊಳ್ ವೇಳ್ವಲ್ಲಿ ಒಪ್ಪ ಪೊನ್ನಾದದೆಲ್ಲವಂ ಕೊಟ್ಟಾರ್. ಸುಗ್ಗಿಯ ಕಾಲದಲ್ಲಿ ನಮ್ಮಲ್ಲಿ ಯಾವುದನ್ನ ಹಾರ್ವೆಸ್ಟ್ ಅಂತ ಕರಿತೇವೆ, ಆ ಸುಗ್ಗಿಯ ಕಾಲದಲ್ಲಿ ಏನು ನಮಗೆ ವಿಶೇಷವಾಗಿರ್ತಕ್ಕಂಥ ದ್ರವ್ಯ ಸಂಪತ್ತು ಬರ್ತದೆ ಅದನ್ನ ಆ ಭಟ್ಟಾರಕಿಗೆ ಕೊಡಬೇಕು ದಾನವಾಗಿ ಅಂತ ಹೇಳಿ ಆತ ಒಂದು ಶಾಸನವನ್ನು ಹಾಕ್ಸಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಈ ಹೊನ್ನಾದೇವಿಯ ಗುಡಿ ಇವತ್ತು ನಾವು ಈ ಹೊನ್ನುಡಿಕೆ ಗ್ರಾಮದಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಮತ್ತೆ ಕೆರೆಯ ದಂಡೆಯಲ್ಲಿ ನಾವು ಅದನ್ನ ಕಾಣ್ತಿದ್ದೀವಿ. ಅಂದ್ರೆ ವಿಶೇಷವಾಗಿ ನಮ್ಮ ಯಾವ ದೇವಿಯರನ್ನ ಕೆರೆಯ ದಂಡೆಯಲ್ಲಿ ನಾವು ಸ್ಥಾಪನೆ ಮಾಡ್ತೇವೆ ಅಂತನ್ನೋದಕ್ಕೆ ಇದೂ ಕೂಡ ಒಂದು ಆಧಾರ ಅಂತ ಅನಿಸ್ತದೆ. ಬಹುಪಾಲು ಆ ಹೊನ್ನುಡಿಕೆಯ ಆ ಭಟ್ಟಾರಕಿ ಆ ದೇವಿಯೇ ಆಗಿದ್ದಾಳೆ ಅಂತಂತಕ್ಕಂಥದ್ದು. ಆ ದೇವಿಗೋಸ್ಕರವಾಗಿ ಅಲ್ಲಿ ಇವತ್ತಿನ ದಿವಸ ವಿಶೇಷವಾಗಿರತಕ್ಕಂಥ ಆಲಯವನ್ನ ಕೂಡ ನಿರ್ಮಿಸಿದ್ದಾರೆ. ಮತ್ತೆ ತುಂಬಾ ವಿಶೇಷವಾಗಿರತಕ್ಕಂಥ ಒಂದು ಅಲ್ಲಿ ಅಲ್ಲಿ ಅನೇಕ ಕಾರ್ಯಗಳನ್ನು ನಡೆಸುವ ಸಲುವಾಗಿ ಒಂದು ಆ ಯಾಗಶಾಲೆಯನ್ನ ಕೂಡ ಮಾಡಿದ್ದಾರೆ. ಹಾಗೇನೆ ಅಲ್ಲಿ ಬಿದ್ದಿದ್ದಂತಹ ಹಲವಾರು ಶಾಸನಗಳನ್ನ ಕೂಡ ಅಲ್ಲಿ ಸಂರಕ್ಷಣೆ ಮಾಡಿದ್ದಾರೆ. ಅಂದ್ರೆ ಜಲಗಾರ ದಿಬ್ಬದ ಶಾಸನದಿಂದ ಯಾವ ದೇವಿ ಒಂದು ಮಹತ್ವವನ್ನ ಪಡೆದಿದ್ದಾಳೆ ಅಂತಹ ದೇವಿಯ ಉಲ್ಲೇಖ ಇರತಕ್ಕಂಥ ಒಂದು ಪ್ರಮುಖವಾಗಿರತಕ್ಕಂಥ ಶಾಸನನೂ ಕೂಡ ಇದು ಆಗ್ತದೆ. ಈ ಶಾಸನವನ್ನ ಹಾಳು ಮಾಡಿರ್ತಕ್ಕಂಥ ಹಾಳು ಮಾಡ್ತಕ್ಕಂಥವರಿಗೆ ಏನು ಆಗ್ತದೆ ಅಂತ ಹೇಳಿ ವಾರಣಾಸಿಯ ಸಾಸಿರ್ವ ಪಾರ್ವರು ಸಾಸಿರ ಕವಿಲಯಂ ಕೊಂದಾರ್ ಅಂತನೋ ಸಾಮಾನ್ಯವಾಗಿರತಕ್ಕಂಥ ಶಾಪಾಶಯ ಭಾಗವನ್ನ ನಾವು ಇಲ್ಲಿ ಕಾಣ್ತಿದ್ದೇವೆ. ಇಂಥ ಒಂದು ಸೊಗಸಾಗಿರ್ತಕ್ಕಂಥ ಶಾಸನ ಇವತ್ತು ನಮ್ಮ ನೂರಾರು ವಿದ್ವಾಂಸರ ಗಮನವನ್ನು ಸೆಳೆದಿರ್ತಕ್ಕಂಥದ್ದು. ಇವತ್ತು ನನ್ನ ಜೊತೆಗೆ ಡಾಕ್ಟರ್ ಪಿ ವಿ ಕೃಷ್ಣಮೂರ್ತಿಯವರಿದ್ದಾರೆ. ಹಾಗೇನೆ ನಮ್ಮ ಆ, ಈ ಕೃಷ್ಣಗಿರಿಯಿಂದ ಬಂದಿರತಕ್ಕಂಥ ಡಾಕ್ಟರ್ ಗೋವಿಂದರಾಜನ್ ಅವರನ್ನು ಕೂಡ ಇದ್ದಾರೆ. ನಾವೆಲ್ಲರೂ ಕೂಡ ಹೊನ್ನುಡುಕಿಯ ಬಗ್ಗೆ ವಿಶೇಷವಾಗಿ ನಮ್ಮ ಧನ್ಪಾಲ್ ಅವರು ಈ ಹೊನ್ನುಡುಕಿ ಬಗ್ಗೆ ಅಪಾರವಾಗಿರ್ತಕ್ಕಂತಹ ಆಸಕ್ತಿಯನ್ನು ಹೊಂದಿರತಕ್ಕಂಥವ್ರು. ನಾವಿವತ್ತು ಇಲ್ಲಿ ಬಂದಿದ್ದೇವೆ. ಈ ಶಾಸನವನ್ನು ನೋಡಿ ನಮ್ಗೆಲ್ಲರಿಗೂ ಕೂಡ ತುಂಬಾ ಖುಷಿಯಾಗಿದೆ, ಸಂತೋಷವಾಗಿದೆ, ಆನಂದವಾಗಿದೆ.
ಸರ್, ಈಗ ಈ ಶಾಸನದಲ್ಲಿ ಶಾಪಾಶಯ ಕೊಟ್ಟಿದ್ದಾರೆ, ಆದ್ರೆ ಇದನ್ನ ನಡೆಸ್ಕೊಂಡು ಬರೋರಿಗೆ ಒಂದು ವಿಷಯ ಹೇಳಿದ್ದಾರೆ, ಅದನ್ನು ತಾವು ದಯವಿಟ್ಟು ಹೇಳ್ಬೇಕು.
ನಮಸ್ಕಾರ. ಹಾ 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 ಹೌದು, ಧನ್ಪಾಲ್ ಅವರು ತುಂಬಾ ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದ್ರು. ಇದನ್ನ ಯಾರು ನಡೆಸಿಕೊಂಡು ಹೋಗ್ತಾರೆ ಅವರ ಏಳು ಏಳು ತಲೆಗಳು ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು.
ತಲೆಮಾರು.
ನಮ್ಮಲ್ಲಿ ಏಳು ಸ್ವರ್ಗಗಳು ಮತ್ತು ಏಳು ನರಕಗಳು ಅಂತಕ್ಕಂಥ ಒಂದು ಕಲ್ಪನೆ ಇದ್ದೇ ಇದೆ. ಏಳೇಳು ಜನ್ಮ ಅಂತನೋ ಮಾತೂನು ಕೂಡ ಒಂದು ಇದೆ. ಹಾಗಾಗಿ ಅಂಥವರಿಗೆ ಯಾರು ಇದನ್ನು ರಕ್ಷಿಸ್ತಾರೆ, ಯಾರು ಇದನ್ನು ಕಾಪಾಡ್ತಾರೆ, ಯಾರು ಇದಕ್ಕೆ ನಡ್ಕೊಳ್ತಾರೆ ಅಂಥವರಿಗೆ ಅವರ ಏಳೇಳು ತಲೆ ಅಭಿವೃದ್ಧಿ ಆಗ್ತಗ ಆಗ್ತದೆ ಅಂತನ್ನೋ ಮಾತನ್ನ ಇಲ್ಲಿ ನಾವು ನೋಡ್ತೀವಿ.
ಅದರಿಂದ ಎಲ್ಲರಿಗೂ ನಾನು ಮನವಿ ಮಾಡ್ಕೊಳೋದು ಇಷ್ಟೇ, ನಮ್ಮ ಶಾಸನಗಳು ಹಾಳು ಮಾಡಿದ್ರೆ ಅವರಿಗೆ ಕಷ್ಟಗಳು ಕಟ್ಟಿಟ್ಟ ಬುತ್ತಿ, ಆದ್ರೆ ಇದನ್ನ ನಡ್ಸ್ಕೊಂಡು ಹೋದ್ರೆ ಅವರು ಏಳು ತಲೆಮಾರುಗಳು ಅಭಿವೃದ್ಧಿ ಆಗುತ್ತೆ ಅನ್ನೋದು ಬರ್ದಿದ್ದಾರೆ. ಆದ್ರಿಂದ ನಾವೆಲ್ಲ ಸೇರಿ ಎಲ್ಲ ಇರೋ ಕಡೆ ಇರುವ ಶಾಸನಗಳನ್ನ ಸಂರಕ್ಷಣೆ ಮಾಡೋಣ, ಅದರಲ್ಲಿ ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋದು ನಾನು ಎಲ್ರಿಗೂ ಒಂದು ಮನವಿ ಮಾಡ್ಕೊತಾ ಇದ್ದೀನಿ.
ಎಸ್.